Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಸೊ ಯಾವಾಗ ಪ್ರಕಟ ಮಾಡ್ತಾರೆ ಆಗಿದ್ರೆ ಸೊ ಇಂದು ಪ್ರಕಟ ಆಗ್ತದೆ ಅಂತ ಸುದ್ದಿಗಳು ಬರ್ತಾ ಇತ್ತು ಅಂತೆಲ್ಲ ನೆನೆ ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಿ. ನಂತರದಲ್ಲಿ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬರುತ್ತೆ ಇಲ್ವಾ ಅಂತಲೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆನ ಕೂಡ ಕೇಳ್ತಾ ಇದ್ರು. ಅಂದರೆ ವಿದ್ಯಾರ್ಥಿಗಳಿಗೆ ಈ ಬಾರಿ ಒಂದು B.Ed ಒಂದು 2023-24ನೇ ಸಾಲಿನಲ್ಲಿ ಅಪ್ಲಿಕೇಶನ್ ಹಾಕಿರುವಂಥವ್ರಿಗೆ ಪ್ರೋಸೆಸ್ ಚೇಂಜ್ ಆಗಿದೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ 1:2 ಪ್ರಕಾರ ವಿದ್ಯಾರ್ಥಿಗಳನ್ನ ಕನ್ಸಿಡರ್ ಮಾಡೋದ್ರ ಮುಖಾಂತರ ಅವ್ರಿಗೆ ವೆರಿಫಿಕೇಷನ್ ನಡೆಸಿ ಅವ್ರಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬಿಡೋದ್ರ ಮುಖಾಂತರ ಆ ಒಂದು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಮಾಡ್ತೀವಿ ಅಂತ ಅವ್ರು ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಎಲ್ಲ ವಿದ್ಯಾರ್ಥಿಗಳನ್ನ ವೆರಿಫಿಕೇಷನ್ ಕರೆದ್ರೆ ಅಂದರೆ ಎಲ್ಲರಿಗೂ ಕೂಡ ಸೀಟ್ ಅಂತೂ ಸಿಗೋದಿಲ್ಲ. ಆಲ್ಮೋಸ್ಟ್ 50,000ಕ್ಕೂ ಹೆಚ್ಚಿಗೆ ಒಂದು B.Ed ಅಪ್ಲಿಕೇಶನ್ಗಳು ಪ್ರತಿ ವರ್ಷ ಬರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಸೀಟು ಕಡಿಮೆ ಇರೋದ್ರಿಂದ ಅವರು 1:2 ಪ್ರಕಾರ ಒಂದು ಸೀಟ್ ಇದೆ ಅಂದರೆ ಇಬ್ಬರು ವಿದ್ಯಾರ್ಥಿಗಳನ್ನು ಪರಿಗಣಿಸೋದ್ರ ಮುಖಾಂತರ ಈ ಒಂದು ವೆರಿಫಿಕೇಷನ್ ಅನ್ನು ನಡೆಸೋದಕ್ಕೆ ಒಂದು ಸೀಟನ್ನು ಅಲಾಟ್ಮೆಂಟ್ ಎಲ್ಲ ಮಾಡೋದಕ್ಕೆ ಅವರು ಇಲಾಖೆ ಕಡೆಯಿಂದ ನಿರ್ಧಾರನ ಕೂಡ ತಗೊಂಡು 1:2 ಪ್ರಕಾರ ಒಂದು ಅರ್ಹತಾ ಪಟ್ಟಿ ಎಲಿಜಿಬಿಲಿಟಿ ಲಿಸ್ಟ್ ಅಂದ್ಬಿಟ್ಟು ಪ್ರಕಟ ಮಾಡಿದ್ರು. ಕಳೆದ ವರ್ಷಗಳಲ್ಲಿ ಮೆರಿಟ್ ಲಿಸ್ಟೇ ಪ್ರಕಟ ಆಗ್ತಿತ್ತು. ಸೊ ಯಾವ ವಿದ್ಯಾರ್ಥಿ ಕೂಡ ವಂಚಿತರಾಗ್ತಿರಲ್ಲ. ಸೊ ವೆರಿಫಿಕೇಷನ್ ಎಲ್ಲ ಅಟೆಂಡ್ ಮಾಡ್ತಾಯಿದ್ರು ಕೊನೆ ಹಂತದ ತನಕ ಹೋಗಿ, ಸೊ ಆಮೇಲೆ ಸೀಟ್ ಸಿಕ್ಕಲ್ಲ ಇನ್ನೊಂದು ಮತ್ತೊಂದು ಈ ಥರ ಆಗ್ತಿತ್ತು ವಿದ್ಯಾರ್ಥಿಗಳಿಗೆ. ಬಟ್ ಇವಾಗ ಕನ್ಸಿಡರ್ವೇ ಮಾಡಿಲ್ಲ, ವೆರಿಫಿಕೇಷನ್ಗೂ ಕೂಡ ಈ ಒಂದು ವಿದ್ಯಾರ್ಥಿಗಳನ್ನು ಕನ್ಸಿಡರ್ ಮಾಡಿಲ್ಲ. ಅದು ಅಲ್ಲದೆ 70+ ಇರುವಂಥ ಪರ್ಸೆಂಟೇಜ್ ಇರುವಂಥ ವಿದ್ಯಾರ್ಥಿಗಳನ್ನು ಕೂಡ ಕನ್ಸಿಡರ್ ಮಾಡಿಲ್ಲ. ಸೊ 65 60 ಮೇಲಿರುವಂಥ ಪರ್ಸೆಂಟೇಜ್ ಕೂಡ good percentage, first class percentage. ಆದರೆ ಮೆಜಾರಿಟಿ 70+ ಇರುವಂಥದ್ದು ಬೆಟರ್ ಪರ್ಸೆಂಟೇಜ್ ಆಗಿದ್ರು ಕೂಡ ಈ ಒಂದು 70+ ಇರುವಂಥ ವಿದ್ಯಾರ್ಥಿಗಳಿಗೆ ಅವರು ಕನ್ಸಿಡರ್ ಮಾಡಿಲ್ಲ. 75 ಒಳಗಡೆ ಇರುವಂಥ ವಿದ್ಯಾರ್ಥಿಗಳೇನಿದಾರಲ್ಲ, 70ರಿಂದ 75 ಆ ಒಂದು ವಿದ್ಯಾರ್ಥಿಗಳು ಮೆಜಾರಿಟಿ ಜನ ಇರ್ತಾರೆ. ಈ ಒಂದು ವಿದ್ಯಾರ್ಥಿಗಳನ್ನು ಪರಿಗಣಿಸ್ತೇನೆ ಇಲಾಖೆಯವರು 1:2 ಪ್ರಕಾರ ಪರಿಗಣಿಸ್ತವೆ. ಸೊ ಹಾಗಾಗಿ ಹಾಗೆ ಹೀಗೆ ಅಂತೆಲ್ಲ ಬಿಟ್ಟು ಒಂದು ವೆರಿಫಿಕೇಷನ್ಗೆ ಕರೆಸಿರುವಂಥದ್ದು 1:2 ಪ್ರಕಾರ ಲಿಸ್ಟನ್ನು ಪ್ರಕಟ ಮಾಡಿ ಈಗ ಸಾಕಷ್ಟು ವಿದ್ಯಾರ್ಥಿಗಳು ಇದರಿಂದ ಹೊರಗುಳಿದಿರೋದ್ರಿಂದ ನಮಗೆ ಚಾನ್ಸ್ ಸಿಗೋದಿಲ್ವಾಗಾರೆ. ಸೊ ನಾವು ಒಂದು ವರ್ಷ ವೆಯ್ಟ್ ಮಾಡಬೇಕಾ ಅಥವಾ ನಾವು ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗ್ಬೇಕಾ ಅಥವಾ ಏನು ಮಾಡಬೇಕು, ಅದು ನಮಗೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಿಡ್ತಾರಾ ಇಲ್ವಾ ಅಂತಲೂ ಸಾಕಷ್ಟು ಜನ ಡೌಟಲ್ಲಿ ಕೂತಿರುವಂಥದ್ದು. ಸೊ ಈಗ ಈ ಒಂದು ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಬಿಡ್ತಾರಾ ಇಲ್ವಾ, ಸೊ ಯಾವ ಥರ ಏನು ಎತ್ತ ಅಂದ್ಬಿಟ್ಟು ಸೊ ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಮೊದಲ ಬಾರಿಗೆ Kannada Veda YouTube channel video ವೀಕ್ಷಣೆ ಮಾಡ್ತಿದ್ರೆ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಒಂದು ಮಾಹಿತಿನ ತಲುಪಿಸ್ಬೋದು. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲಿ ಅಧಿಕೃತ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ PDFs ಎಲ್ಲ ಸಿಗ್ತಾ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಒಂದು ಪ್ರಶ್ನೆಗಳೇನಾದ್ರು ಇದ್ದರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು ಅಂತ ಹೇಳ್ತಾ ಸೊ ವಿಡಿಯೋವನ್ನು ನೋಡೋಣ, ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, B.Ed 2023-24ನೇ ಸಾಲಿನಲ್ಲಿ ಸರ್ಕಾರಿ ಒಂದು ಕೋಟದ ಸೀಟನ್ನು ಬಯಸಿ ಅಪ್ಲಿಕೇಶನ್ ಹಾಕಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ಒಂದು 1:2 ಪ್ರಕಾರ ಎಲಿಜಿಬಿಲಿಟಿ ಲಿಸ್ಟನ್ನು ಇಲಾಖೆ ಕಡೆಯಿಂದ ಪ್ರಕಟ ಮಾಡಿದ್ರು. ಅದರಿಂದ ಸಾಕಷ್ಟು ವಿದ್ಯಾರ್ಥಿಗಳು ಹೊರಗುಳಿದಿದ್ದಾರೆ. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಸೊ ಇಲಾಖೆ ಕಡೆಯಿಂದ ಕನ್ಸಿಡರ್ ಮಾಡೋದು ಅಂದರೆ ಅವ್ರನ್ನ ಒಂದು ಸಂಪರ್ಕ ಮಾಡೋದ್ರ ಮುಖಾಂತರ ಸೊ ಏನೇನು ಹೇಳ್ತಾರೆ ಎತ್ತ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇದುವರೆಗೂ ಕೂಡ ಯಾರೂ ಕೂಡ ಒಂದು ಮಾತನ್ನೇ ಆಡೋಕ್ಕೆ ರೆಡಿ ಇರಲಿಲ್ಲ, ಕಾಲನ್ನು ಕೂಡ ಪಿಕ್ ಮಾಡ್ತಿರಲಿಲ್ಲ. ಇದೀಗ ಒಂದು ಇಲಾಖೆ ಕಡೆಯಿಂದ ನೋಡಲ್ ಸೆಂಟರ್ಗಳ ಕಡೆಯಿಂದ ಬಂದಿರುವಂಥ ಮಾಹಿತಿ ಏನಂದರೆ ವಿದ್ಯಾರ್ಥಿಗಳಿಗೆ ಒಂದು ಸ್ಪಷ್ಟನೆ ಏನಂತಂದರೆ ವಿದ್ಯಾರ್ಥಿಗಳಿಗೆ ಅವ್ರು ಹೇಳ್ತಿರುವಂಥದ್ದು B.Ed 2023-24ನೇ ಸಾಲಿನಲ್ಲಿ ಸೊ ಒಂದು ಸೀಟ್ಗಳ ಹೆಚ್ಚಿಗೆ ಇದೆಯಲ್ಲ, ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೊ ಅವರು ಏನು 1:2 ಪ್ರಕಾರನೇ ಕನ್ಸಿಡರ್ ಮಾಡೋದ್ರ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳನ್ನು ವೆರಿಫಿಕೇಷನ್ ಕರೆದ್ರೆ ಸೊ ಎಲ್ಲರಿಗೂ ಕೂಡ ಏನು ಸೀಟನ್ನು ಅಂತೂ ಸಿಗೋದಿಲ್ಲ. ಸೊ 50,000ಕ್ಕೂ ಹೆಚ್ಚಿಗೆ ಒಂದು ಅಪ್ಲಿಕೇಶನ್ಗಳು ಬರ್ತಿರುತ್ತೆ. ಹೀಗಾಗಿ 1:2 ಪ್ರಕಾರ ನಾವು ಕರೆಸಿದ್ದೀವಿ ಅನ್ನೋ ಥರ ಹೇಳಿರುವಂಥದ್ದು. ನಂತರದಲ್ಲಿ ಇವಾಗ ಹೊರಗುಳಿದಿದ್ದಾರಲ್ಲ ಈ ಒಂದು ವಿದ್ಯಾರ್ಥಿಗಳ ಕಥೆ ಏನಾಗಿದ್ರೆ ಸೊ ಅವ್ರಿಗೆ ಸೊ ಸೀಟ್ ಸಿಗೋದಿಲ್ವಾಗಾದ್ರೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಏನಾದರೂ ಪ್ರಕಟ ಮಾಡ್ತಾರೆ ಏನು ಎತ್ತ ಅಂತ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿದಂಥ ಪಕ್ಷದಲ್ಲಿ ಇಲಾಖೆ ಕಡೆಯಿಂದ ಬಂದಿರುವಂಥ ಒಂದು ಸ್ಪಷ್ಟನೆ, ಒಂದು ಕ್ಲಾರಿಟಿ ಅಂದರೆ ವಿದ್ಯಾರ್ಥಿಗಳಿಗೆ ಇವಾಗ ಒಂದು ಏನು ಅಪ್ಲಿಕೇಶನ್ಗೆ ಕರೆದು ಅಪ್ಲಿಕೇಶನ್ ಹಾಕಿ ಒಂದು ಮೆರಿಟ್ ಲಿಸ್ಟ್ ಥರನೇ ಅಂದರೆ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿದಾರಲ್ಲ ಮೇಲ್ಗಡೆಯಿಂದ 1:2 ಪ್ರಕಾರ ಆ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ ನಡೀತಿದೆ. ಆ ಒಂದು ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಇನ್ನೊಂದು ಮತ್ತೊಂದೆಲ್ಲ ನಡೆಯುತ್ತಲ್ಲ, ಅಂದರೆ ಹೈಯೆಸ್ಟ್ ಪರ್ಸೆಂಟೇಜ್ ಮೆಜಾರಿಟಿಗಳು ಕೂಡ ಅಂದರೆ ಮೀಸಲಾತಿಗಳು ಅಂದರೆ ರಿಸರ್ವೇಷನ್ಗಳು ಮತ್ತು ಪರ್ಸೆಂಟೇಜ್ ಇರುತ್ತೇನೆ ಆ ವಿದ್ಯಾರ್ಥಿಗಳು ಕೂಡ ಆಯ್ಕೆ ಆಗಿರೋದು. ಸೊ ಅವ್ರನ್ನೇನು ಸುಮ್ಮನೆ ಡೈರೆಕ್ಟ್ ಅಂತ ಆಯ್ಕೆ ಮಾಡಿಲ್ಲ. ಆ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ ಇನ್ನೊಂದು ಮತ್ತೊಂದು ಎಲ್ಲ ಕಂಪ್ಲೀಟ್ ಆದಮೇಲೆ ಸೊ ಅವರ ಒಂದು ಸೀಟ್ ಅಲಾಟ್ಮೆಂಟ್ ಎಲ್ಲ ಆಗುತ್ತಲ್ಲ, ಅದರ ನಂತರದಲ್ಲಿ ಉಳಿಕೆಯಾಗುವ ಸೀಟುಗಳಿಗೆ ಸೊ ಎಲಿಜಿಬಿಲಿಟಿ ಲಿಸ್ಟ್ ಸೆಕೆಂಡ್ ಅಂತ ಏನಿದೆಯಲ್ಲ ಅದನ್ನು ಪ್ರಕಟ ಮಾಡ್ತಾರೆ ಇಲಾಖೆ ಕಡೆಯಿಂದ ಅಂತ ಹೇಳಿರುವಂಥದ್ದು. ಅಂದರೆ ಸೀಟ್ ಉಳ್ಕೊಂಡ್ರೆ ಮಾತ್ರ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಬಿಡ್ತೀವಿ ಅಂತ ಒಂದು ಕ್ಲಾರಿಟಿನ ಕೊಟ್ಟಿದ್ದಾರೆ. ಅಂದರೆ ವಿದ್ಯಾರ್ಥಿಗಳು ಫಿಕ್ಸ್ ಆಗ್ಬೋದು, ಇವಾಗ ನಾನು ಮ್ಯಾನೇಜ್ಮೆಂಟ್ ಸೀಟ್ಗೆ ಹೋಗ್ತೀನಿ ಅನ್ನೋರು ಈಗಲೇ ಹೋಗ್ಬಿಡ್ಬೋದು. ಸೊ ಗ್ಯಾರಂಟಿ ಇಲ್ಲ, ಒಟ್ಟಿನಲ್ಲಿ ಸೀಟ್ ಉಳ್ಕೊಂಡ್ರೆ ಮಾತ್ರ ನಾವು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಬಿಡ್ತೀವಿ ಅಂತ ಹೇಳಿದರೆ ಬಿಟ್ಟೇ ಬಿಡ್ತೀವಿ. ಸೊ ಈಗಲೇ ಬಿಡ್ತೀವಿ ಅನ್ನೋದು ಮತ್ತೊಂದು ಅವ್ರು ಏನೂ ಹೇಳಿಲ್ಲ. ಸೀಟ್ ಉಳಿಕೆ ಆದರೆ ಸೊ ಎಷ್ಟು ದಿನ ಬೇಕಾದ್ರೆ ಆಗ್ಬೋದು, ಒಂದು ತಿಂಗಳು ಬೇಕಾದ್ರೆ ಆಗ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿ ಇನ್ನೊಂದು ಮತ್ತೊಂದು ಎಲ್ಲ ಪ್ರೊಸೆಸ್ ಆದಮೇಲೆ ಉಳಿಕೆ ಆಗುವ ಸೀಟ್ಗಳಿಗೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದರೆ ಸೊ ಬಿಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಸೀಟ್ ಉಳಿಕೆ ಆದರೆ ಆ ನಂತರದಲ್ಲಿ ಯೋಚನೆ ಮಾಡ್ತಾರೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಿಡಬೇಕಾ, ಬಿಟ್ಟರು ಕೂಡ ಎಷ್ಟು ಪರ್ಸೆಂಟ್ ಇರೋರಿಗೆ ಕಟ್ ಆಫ್ನ ತಗೋಬೇಕು, 74ಗ 73ಗ 72ಗ ಅಥವಾ 70 ಪ್ಲಸ್ಗ ಅಥವಾ 70ಗಿಂತ ಕಡಿಮೆ ಇರೋರ್ನ ತಗೋಬೋದಾ, ಏನು ಎತ್ತ ಅಂತೆಲ್ಲ ಆಮೇಲೆ ನೋಡ್ತಾರೆ. ಅಂದರೆ ಈಗ ಸೀಟ್ ಆ ಒಂದು ವಿದ್ಯಾರ್ಥಿಗಳು ಸೀಟ್ ಉಳಿಕೆ ಆಗೋದೇ ಡೌಟ್ ಆಗಿದೆ. ಯಾಕಂದರೆ 1:2 ಪ್ರಕಾರ ಅಂತ ತೊಗೊಂಡಿರೋದ್ರಿಂದ ಒಬ್ಬ ವಿದ್ಯಾರ್ಥಿ ಇದ್ದಾನೆ ಅಂದರೆ ಇಬ್ಬರನ್ನ ಪರಿಗಣಿಸ್ತಾರೆ. 15,000 ಸೀಟ್ ಇದೆ ಅಂದರೆ 30,000 ವಿದ್ಯಾರ್ಥಿಗಳನ್ನ ಕರೆಸಿರುವಂಥದ್ದು. ಹೀಗಾಗಿ ಅಲ್ಲಿ ಸಿಕ್ಕಿಲ್ಲ ಅಂದರೆ ಇವನ್ಗಾರ ಸಿಗುತ್ತೆ, ಇಬ್ಬರಲ್ಲಿ ಒಬ್ಬ ವಿದ್ಯಾರ್ಥಿಗಂತೂ ಸೀಟ್ ಹಂಚಿಕೆ ಆಗಿಬಿಡುತ್ತೆ. ಹೀಗಾಗಿ ಸಾಕಷ್ಟು ಒಂದು ಕಾಂಪಿಟೇಷನ್ ಹೆಚ್ಚಿಗೆ ಇದೆ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಅವ್ರು ಹೇಳಿರೋ ಪ್ರಕಾರ ಸೀಟ್ ಏನಾದರೂ ಉಳಿಕೆ ಆದರೆ ಮಾತ್ರ ನಿಮಗೆ ಲಿಸ್ಟನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದರೆ ಹೊರತು ಯಾವುದೇ ರೀತಿಯಾಗಿ ಸೀಟನ್ನು ಏರಿಕೆ ಮಾಡ್ತೀವಿ ನಾವು, ಸೀಟನ್ನು ಏನು ಇನ್ನೂ ಹೆಚ್ಚಳ ಕೂಡ ಮಾಡ್ತೀವಿ ಇಲಾಖೆ ಕಡೆಯಿಂದ ಅದ್ರ ಬಗ್ಗೆ ತೀರ್ಮಾನ ತಗೋತೀವಿ ಏನೂ ಇಲ್ಲ. ಸೀಟ್ ಉಳ್ಕೊಂಡ್ರೆ ನಾವು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ಗೆ ಕಾಲ್ ಕೊಡ್ತೀವಿ, ಸೊ ಅದು ಬರುತ್ತೆ ಅನ್ನೋ ಥರ ಅವ್ರು ಹೇಳಿರುವಂಥದ್ದು. ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟು ಡೌಟ್ ಆಗಿರುವಂಥದ್ದು. ಅಂದರೆ ಕ್ಲಾರಿಟಿ ಕೊಟ್ಟಿದ್ದಾರೆ, ಬಿಟ್ಟರೆ ಬಿಡ್ತಾರೆ, ಇಲ್ಲ ಅಂದ್ರಿಲ್ಲ. ಸೊ ಒಂದು ಲಿಸ್ಟ್ ಸೀಟ್ ಉಳ್ಕೊಂಡ್ರೆ ಬಿಡ್ತಾರೆ, ಇಲ್ಲ ಅಂದ್ರಿಲ್ಲ ಅನ್ನೋ ಥರ ಅವ್ರು ಹೇಳಿರುವಂಥದ್ದು. ಸದ್ಯಕ್ಕಿರುವಂಥ ಮಾಹಿತಿ ನಿಮಗೆ ತಲುಪಿಸಿದ್ವಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.